ನಮಸ್ಕಾರ. ವರನಟ ಅಂತ ಕೇಳಿದ್ದೀವಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಭಾಳ ನಮಗೆ ಆತ್ಮೀಯ ಅಂತ ನಮ್ಮ ತಾಯಿ ಅಂತಲೇ ಹೇಳ್ಕೊಬೋದು. ನನಗೆ ತಾಯಿ ಇದ್ದಾರೆ, ಆದರೆ ಆ ತಾಯಿಯ ಮಹತ್ವ ಏನು ಅಂತ ಇವತ್ತಿನ ಈ ಗುಡಿ ನೋಡಿ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಈ ಗುಡಿ ತಾಯಿ ಗುಡಿ, ಗಂಧದ ಗುಡಿ,ದೇವರ ಗುಡಿ ಎಲ್ಲ ನೋಡಿದ್ವಿ. ಇವತ್ತಿನ ದಿನ ಈ ಕಾರ್ಯಕ್ರಮ ತಾಯಿಯ ಗುಡಿ ಅಂತಲೇ ನಾನು ಹೇಳ್ಬೋದು. ಈ ತಾಯಿಯ ಗುಡಿ ನೋಡಿ ಇಡೀ ನಮ್ಮ ಕರ್ನಾಟಕಕ್ಕೆ ಅಲ್ಲ, ಇಡೀ ನಮ್ಮ ಪ್ರಪಂಚಕ್ಕೆ ಇದೊಂದು ಏನಂತಾರೆ ಅಂತಂದರೆ ಮಿಗಿಲಾಗಿರುವಂಥ ಒಂದು ಸೌಧ ಅಂತ ಹೇಳ್ಬೋದು. ತಾಯಿ ಇರುವಂಥದ್ದು. ಆ ತಾಯಿಗೆ ನಾನು ಮೊಟ್ಟ ಮೊದಲು ನಾನು ಇಲ್ಲಿ ಆ ತಾಯಿನ ಇದು ಮಾಡ್ಬೇಕಾದ್ರೆ ನಾನೇ ಮೊದಲು ಬಂದಿದ್ದಿಲ್ಲಿ. ಇವಾಗೂ ನಾನೇ ಬಂದಿದ್ದೆ. ಅವ್ರ ಮೇಲೆ ಭಾಳ ಅಪಾರವಾದ ನಾವು ಯಶನ್ ಎಲ್ಲ ತೊಗೊಂಬಂದಿದ್ದೀನಿ. ಯಾಕಂದರೆ ತಾಯಿ ಅಂದಮೇಲೆ ನಮಗೂ ತಾಯಿ ತಾನೇ.
ಅಲ್ಲ, ಎಲ್ಲಿಂದ ಬಂದಿರೋದು ನೀವು?
ನಾವು ಯಶವಂತಪುರದಿಂದ ಬಂದಿದ್ದೀವಿ. ಯಶವಂತಪುರದಿಂದ ನಾನು ಬಂದಿರೋದು. ನನ್ನ ಹೆಸರು ಬಾಲು ಅಂತ, ನಾನು ಪೇಂಟರು. ಆ ತಾಯಿನ ನಾನು ಮೊದಲಿಂದನೂ ನನ್ನ, ಯಾಕಂದರೆ ವರನಟ ಹೆಂಗೆ ಕೇಳಿದ್ದೀವೋ ವರನಟಿ ಅದೇ ಥರ ನಮಗೆ ಲೀಲಾವತಿ ಅಮ್ಮವರು. ಅವ್ರಿಗೆಲ್ಲರಿಗೂ ಕನ್ನಡ ಜನತೆಗಳಿಗೆ ದೊಡ್ಡ ತಾಯಿ ಅಂತಲೇ ಹೇಳ್ಬೋದು. ಆ ತಾಯಿ ಪಟ್ಟಿರೋಂಥ ಕಷ್ಟ ನಾನು ಗೊತ್ತಿಲ್ಲದೆ ಇರ್ಬೋದು. ದಿನವಾಹಿನಿ ಪತ್ರಿಕೆಯ ಮೂಲಕ ಆ ತಾಯಿಯ ಕಥೆಯನ್ನು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನನ್ನ ಮನಸ್ಸಿನ ಹಗುರ ಆ ಕಥೆನ ಕೇಳ್ಕೊತಾ ಇದ್ದರೆ ನನ್ನ ಮನಸ್ಸು ಹಗುರ ಆಗುತ್ತೆ. ಆ ತಾಯಿ ಪಟ್ಟಂಥ ಕಷ್ಟ, ಇಲ್ಲಿ ಇರ್ತಕ್ಕಂಥ ಈ ಒಂದು ಜಾಗ ಏನಿದೆ, ಅವು ಮೊದಲು ಏನಿಲ್ಲ, ಬರೀ ಕಾಡಾಗಿತ್ತು. ಆ ಕಾಡನ್ನು ಕಡಿದು, ಕಾಡು ಕಡ್ದು ಅಂತ ಹೇಳುವ ತಪ್ಪಾಗುತ್ತೆ. ಅವ್ರು ತಗೊಂಡಂಥ ಈ ನಿವಾಸ ಅಷ್ಟು ಕಷ್ಟ, ಬಂಡೆ ಕಲ್ಲುಗಳೆಲ್ಲ ಇದ್ವು. ಅದನ್ನೆಲ್ಲ ಆ ತಾಯಿ ತನ್ನ ಮನೆ ನಮ್ಮ ಮಗನಿಗೋಸ್ಕರ ಯಾವ ರೀತಿ ಮಾಡಿದ್ರು ಕಷ್ಟಪಟ್ಟಾಗ ಆ ಹೆಜ್ಜೆ ಗುರುತು ನಮಗೆ ಅವಾಗವಾಗ ಕಣ್ಣಿಂದ ಕಾಣಿಸ್ಕೊಳ್ತಾ ಇರುತ್ತೆ. ದಯವಿಟ್ಟು ಎಲ್ಲರೂ ಬಂದು ಹಸಿದ ಹಸಿ ಹಸಿದುಕೊಂಡು ಹೋಗಬಾರ್ದಂತ ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನದಾನ ಕೂಡ ಏರ್ಪಾಟು ಮಾಡಿದ್ದಾರೆ. ಆ ವಿನೋದ್ ಅಣ್ಣವ್ರಿಗೆ ಭಾಳ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ.
ಇದು ನೀವೇ ಹೇಳಿದ್ರಿ ಮೊದಲೆಲ್ಲ ಬಂಡೆಗಳ ತರ ಎಲ್ಲ ಇತ್ತು ಅಂತ. ಈ ಬಂಡೆಗಳೆಲ್ಲ ಕಡಿದು ಬಿಟ್ಟು ಒಂದು ವ್ಯವಸಾಯ ಮಾಡೋ ಒಂದು ರೀತಿ ನಮ್ಮ ರೈತರಿಗೆ ಮಾದರಿ ಆಗಿದೆಯಾ?
ಹೌದು, ಮಾದರಿಯಾಗಿದೆ, ನಿಜವಾಗ್ಲೂ ಮಾದರಿಯಾಗಿದೆ. ಅಂದರೆ ಸು ಇದರಲ್ಲೇ ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಸಾವಿರಕ್ಕೂ ಸತ್ಯ. ಅವರಿಂದ ನಾವು ಮಾದರಿ. ಇಲ್ಲಿ ಹಾಸ್ಪಿಟ್ಲ್ ಇರಲಿಲ್ಲ, ರೋಡಿನ ವ್ಯವಸ್ಥೆ ಇರಲಿಲ್ಲ. ಆ ಥರ ಯಾವ ರೀತಿ ಇತ್ತಂದರೆ ಬಂದು ಹೋಗೋದಕ್ಕೆ ಭಾಳ ಜನಗಳು ಭಾಳ ಕಷ್ಟ ಆಗ್ತಾಯಿತ್ತು. ಇವಾಗ ಇವರಿಂದ ಜನಗಳು ಸ್ವಲ್ಪ ನುಟ್ಟಿಸ್ರು ಬಿಟ್ಟಂಗೆ ಐತೆ. ಇವಾಗ ಇವಾಗೂ ಅಷ್ಟೇ ರಸ್ತೆ ಗುಂಡಿಗಳು ಬಿದ್ದಾಗ ಅಣ್ಣವ್ರು ಬಂದು ಸ್ವಂತ ಸ್ವಂತಹ ತನ್ನ ಸ್ವಂತ ಹಣದಿಂದ ಖರ್ಚು ಮಾಡಿ ಆ ರಸ್ತೆ ಗುಂಡಿನೆಲ್ಲ ಸರಿ ಮಾಡ್ತಾ ಇದ್ದಾರೆ. ನಾನು ನೋಡ್ತಾ ಇದ್ದೀನಿ ಪೇಪರಲ್ಲಿ. ನಾನು ಬಂದು ನಾನು ಮಿನಿಮಮ್ ಏನಿಲ್ಲ ಅಂದರೆ ಮೂರು ತಿಂಗಳಿಗೆ ಎರಡು ತಿಂಗಳಿಗೆ ಒಂದು ಸತಿ ಬಂದು ಇಲ್ಲಿ ವಿಸಿಟ್ ಮಾಡ್ತಾ ಇರ್ತೀನಿ. ಇಲ್ಲಿ ಏನು ಪಾಯ ಹಾಕ್ದಾಗಿಂದ ಹಿಡಿದು ಅಮ್ಮ ಇದು ಮಾಡ್ದಾಗಿಂದ ಸಮಾಧಿಯಿಂದ ಹಿಡಿದು ನಾನು ಬಂದು ಹೋಗ್ತಾ ಇರೋದು ನಾನು ಭಾಳ ಮನೆ ಅಣ್ಣಗೂ ಮನೆಗೆ ಹೋಗಿ ಮಾತಾಡಿಸ್ತಾ ಇರ್ತೀನಿ. ಭಾಳ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದೀರಾ. ತಾಯಿಯ ಗುಡಿಯನ್ನು ಯಾವತ್ತೂ ಯಾರೂ ಮರಿಬೇಡಿ. ಬಂದು ಎಲ್ಲರೂ ನಮ್ಮ ಕೈಲಿ ಆಯ್ದು ಸಹಾಯ ಮಾಡ್ತೀವಿ. ಅನ್ನದಾನಕ್ಕೆ ಅಂತ ನಮ್ಮ ಕಡೆಯಿಂದ ಏನೇನಿದೆ ನಾವು ನಮ್ಮ ಕಡೆಯಿಂದ ತೃಪ್ತಿ ಪಡ್ತೀವಿ. ಭಾಳ.